ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 17ನೇ ವಾಕ್ಯ. ಆಗ ಅವನಿಗೆ ಬುದ್ಧಿ ಬಂದು ಅವನು, ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿ ಆಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೋ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ. ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ. ನನ್ನನ್ನು ನಿನ್ನ ಕೂಲಿ ಆಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು ಎದ್ದು ತನ್ನ ತಂದೆಯ ಕಡೆಗೆ ಬಂದನು. ನೋಡಿ, ಇಲ್ಲಿ ನಾವು ನೋಡುವಾಗ ಒಂದು ದಾರಿ ತಪ್ಪಿ ಹೋದ ಒಂದು ಮಗನ ವಿಷಯ. ಆತನು ಯಾವ ರೀತಿಯಾಗಿ ಅವನು ಮನ ತಿರುಗಿದನು, ಅವನಿಗೆ ಯೋಚನೆ ಬಂತು. ಅವನು ತುಂಬ ಬುದ್ಧಿವಂತಿಕೆಯಿಂದ ತನ್ನ ತಂದೆಯ ಆಸ್ತಿಯ ಪಾಲನ್ನು ತಕ್ಕೊಂಡು ದೂರ ದೇಶಕ್ಕೆ ಹೋಗಿ ಅದನ್ನೆಲ್ಲ ಖರ್ಚು ಮಾಡುತ್ತಾನೆ. ಎಲ್ಲ ಖರ್ಚಾದ ಮೇಲೆ ಆ ದೇಶದಲ್ಲಿ ದೊಡ್ಡ ಬರ ಬರುತ್ತದೆ. ಆ ಸಮಯದಲ್ಲಿ ಊಟಕ್ಕೆ ಗತಿ ಇಲ್ಲದೆ ಒಂದು ಮನುಷ್ಯನ, ಒಂದು ವ್ಯಕ್ತಿಯ ಬಳಿಗೆ ಹೋಗಿ ಕೆಲಸ, ಹಂದಿ ಕಾಯುವ ಕೆಲಸವನ್ನು ಪಡೆದುಕೊಂಡು ಹಂದಿ ಕಾಯುತ್ತಾ ಇದ್ದಾಗ ಅವನಿಗೆ ಊಟ ಕೂಡ ಸಿಗುತ್ತಾ ಇರಲಿಲ್ಲ. ಆ ಹಂದಿಗೆ ಕೊಡುವ ಆ ಒಂದು ಊಟ ಕೂಡ ಅವನಿಗೆ ಸಿಗುತ್ತಾ ಇರಲಿಲ್ಲ, ಯಾರು ಕೊಡುತ್ತಾ ಇರಲಿಲ್ಲ. ಅಂತಹ ಸ್ಥಿತಿಗೆ ಬಂದ ಮೇಲೆ ಅವನಿಗೆ ಬುದ್ಧಿ ಬಂತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಬುದ್ಧಿ ಬಂದ ಮೇಲೆ ಅವನು ಏನು ಮಾಡಿದನು? ತನ್ನ ತಂದೆ ಮನೆ, ತನ್ನ ತಂದೆಯನ್ನು, ತನ್ನ ತಂದೆಯ ವಶದಲ್ಲಿ ಇದ್ದರೆ, ತಂದೆಯ ಮನೆಯಲ್ಲಿ ಇರುವುದಾದರೆ ಅವನಿಗೆ ಎಷ್ಟೆಲ್ಲ ಆಶೀರ್ವಾದ, ಅವನಿಗೆ ಆಹಾರದ ಕೊರತೆ ಇಲ್ಲದ ಜೀವನ ಇರುತ್ತಿತ್ತು ಎಂಬುದಾಗಿ ಅವನು ಬುದ್ಧಿ ಬಂತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನೋಡಿರಿ, ಅಷ್ಟು ದಾರಿ ತಪ್ಪಿ ಹೋದ, ಕೆಟ್ಟು ಹೋದ, ಎಲ್ಲವನ್ನು ಕಳಕೊಂಡು ಊಟಕ್ಕೂ ಗತಿ ಇಲ್ಲದ ಒಂದು ಅಪಮಾನ, ಜಾಲಿಯಾಗಿ ಜೀವನ ಮಾಡಬೇಕು ಎಂಬುದಾಗಿ ಆ ತಪ್ಪು, ಆ ಒಂದು ತೀರ್ಮಾನದಿಂದ ಅವನಿಗೆ ಈ ದುರ್ಸ್ಥಿತಿ ಬಂದಿತು. ಆದರೆ ಅವನು ಅಂಥವನು ಕೂಡ ಬುದ್ಧಿ ಬಂದು ಮನ ತಿರುಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ಹೋದಾಗ, ತಂದೆಯ ಕಡೆ ಹೋದಾಗ, ತಂದೆ ಅವನನ್ನು ಓಡಿ ಹೋಗಿ ಅಪ್ಪಿಕೊಂಡನು. ತಂದೆ ಅವನನ್ನು ದೂರ ತಳ್ಳಲಿಲ್ಲ, ಸೇರಿಸಿಕೊಂಡು ತನ್ನ ಮಗನಾಗಿ ಮತ್ತೆ ಸ್ವೀಕಾರ ಮಾಡಿ ಅವನನ್ನು ಆಶೀರ್ವದಿಸಿದನು. ಅವನು ಕಳಕೊಂಡು ಎಲ್ಲವನ್ನ ಅವನಿಗೆ ವಾಪಸ್ ಕೊಟ್ಟರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಒಂದು ವೇಳೆ ಯಾರಾದರೂ ಇವತ್ತು ಈ ವಾಕ್ಯವನ್ನು ಕೇಳುತ್ತಾ ಇದ್ದೀರಾ, ಇಂತಹ ಸ್ಥಿತಿಗೆ ಕಾರಣ ನಾನೇ, ನಾನು ದುಡುಕಿ ಅವಸರಪಟ್ಟು ತಪ್ಪು ತೀರ್ಮಾನ ಮಾಡಿ ನನ್ನ ತಂದೆಗೆ ವಿರೋಧವಾಗಿ, ನನ್ನ ಕುಟುಂಬಕ್ಕೆ ವಿರೋಧವಾಗಿ, ನನ್ನ ದೇವರಿಗೆ ವಿರೋಧವಾಗಿ ನಾನು ದೂರ ಹೋಗಿ ಎಲ್ಲವನ್ನು ಕಳಕೊಂಡು ಬಿಟ್ಟಿದ್ದೇನೆ. ನನ್ನ ದುಡುಕು, ನನ್ನ ಅವಸರ, ನನ್ನ ತಪ್ಪು ತೀರ್ಮಾನ, ನನ್ನ ಹೆಮ್ಮೆ, ನನ್ನ ನನ್ನ ಸ್ವಯವಾದ ಕಾರ್ಯಗಳು ಎಲ್ಲವೂ ನನ್ನನ್ನು ಈ ಸ್ಥಿತಿಗೆ ತಂದಿದೆ ಎಂಬುದಾಗಿ ಅವಮಾನ ಪಡುತ್ತಾ ಇದ್ದೀರಾ, ಕೊರಗುತ್ತಾ ಇದ್ದೀರಾ, ಚಿಂತೆ ಮಾಡುತ್ತಾ ಇದ್ದೀರಾ? ನನಗೆ ಒಂದು ಬಾಳು ಇದೆಯಾ? ನನಗೆ ಒಂದು ಹೊಸ ಬಾಳು ಇದೆಯಾ? ನನಗೂ ನಂಬಿಕೆ ಇದೆಯಾ? ನನಗೆ ನನ್ನ ತಂದೆ ಮನೆಯಲ್ಲಿ ಮತ್ತೆ ಸ್ಥಳ ಇದೆಯಾ? ನಾನು ಮತ್ತೆ ಒಳ್ಳೆಯವನಾಗಿ ಮಾರ್ಪಡುವುದಕ್ಕೆ ಅವಕಾಶ ಇದೆಯಾ, ಸಾಧ್ಯತೆ ಇದೆಯಾ ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದರೆ ದೇವರು ನಿಮಗೆ ಮಾತನಾಡುತ್ತಾ ಇದ್ದಾರೆ. ಆ ಒಂದು ಮಗನನ್ನು ಆ ತಂದೆ ಅವರು ಅಪ್ಪಿಕೊಂಡರು. ನಾರಿ ಹೋಗಿ ಬಂದನು ಅವನು. ಅವನಿಗೆ ಊಟ ಇಲ್ಲದೆ ಅವನು ಭಯಂಕರವಾದ ಸ್ಥಿತಿಯಲ್ಲಿ ಬಂದನು. ಆದರೆ ದೇವರು ಅವನನ್ನು ಅಪ್ಪಿಕೊಂಡರು. ದೇವರು ನಿಮ್ಮನ್ನು ಅಪ್ಪಿಕೊಳ್ಳಲು ಸಿದ್ಧರಾಗಿದ್ದಾರೆ. ನಿಮ್ಮನ್ನು ಎದುರು ನೋಡುತ್ತಾ ಇದ್ದಾರೆ. ನೀವು ವಾಪಸ್ ಬರುತ್ತೀರಿ, ತನ್ನ ಬಳಿಗೆ ಹಿಂತಿರುಗಿ ಬರುತ್ತೀರಿ ಎಂಬುದಾಗಿ ಕಾಯುತ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಈ ಒಂದು ಮಗನ ವಿಶೇಷತೆ ಏನು? ಅಷ್ಟೆಲ್ಲ ತಪ್ಪು ಮಾಡಿ ದಾರಿ ತಪ್ಪಿ ದೂರ ಹೋಗಿ ಕಳೆದುಕೊಂಡು ತನ್ನ ಜೀವನ ಎಲ್ಲವನ್ನ ಕಳೆದರೂ ಕೂಡ ಅವನಿಗೆ ಬುದ್ಧಿ ಬಂತು ಎಂಬುದಾಗಿ ಬೈಬಲ್ ಹೇಳುತ್ತದೆ. ಆ ಬುದ್ಧಿ ಯಾರಿಂದ? ದೇವರೇ ಅದನ್ನು ಕೊಡುತ್ತಾರೆ. ಇವತ್ತು ನಿಮಗೂ ಕೂಡ ದೇವರು ಆ ಒಂದು ಯೋಚನೆಯನ್ನು ಕೊಟ್ಟು, ನಾನು ವಾಪಸ್ ಹೋಗುತ್ತೇನೆ, ನನ್ನ ತಂದೆಯ ಮನೆಯಲ್ಲಿ ಕೂಲಿ ಆಳುಗಳಿಗೂ ಒಳ್ಳೆಯ ಆಹಾರ ಸಿಗುತ್ತದೆ, ನಾನು ಹೋಗಿ ಕೂಲಿಯಾಗಿ ಸೇರಿಕೊಳ್ಳುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಪರಲೋಕಕ್ಕೆ ವಿರೋಧವಾಗಿ, ನನ್ನ ತಂದೆಗೆ ವಿರೋಧವಾಗಿ, ನನ್ನ ತಾಯಿಗೆ ವಿರೋಧವಾಗಿ, ನನ್ನ ಹೆಂಡತಿ ನನ್ನ ಗಂಡನಿಗೆ ವಿರೋಧವಾಗಿ ನಾನು ತಪ್ಪು ಮಾಡಿದ್ದೇನೆ ಎಂಬುದಾಗಿ ಪಶ್ಚಾತ್ತಾಪ ಪಡುವ ಪ್ರತಿಯೊಬ್ಬೊಬ್ಬರನ್ನು ದೇವರು ಪುನಃ ನಿಮ್ಮನ್ನು ಸ್ಥಾಪಿಸುವುದಕ್ಕಾಗಿ, ನಿಮ್ಮನ್ನು ಪುನಃ ಒಳ್ಳೆ ಸ್ಥಿತಿಗೆ, ಯೋಗ್ಯ ಸ್ಥಿತಿಗೆ ತರುವುದಕ್ಕಾಗಿ ದೇವರು ಕಾಯುತ್ತಾ ಇದ್ದಾರೆ. ದೇವರೇ ಸ್ತೋತ್ರ ಸ್ವಾಮಿ, ಅಂಥವರು ನೀನು ಸೆಳೆದುಕೊಳ್ಳುವುದಕ್ಕಾಗಿ ಸ್ತೋತ್ರ, ಸೇರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಈ ದೇವರ ವಾಕ್ಯವನ್ನು ನಾವು ನೋಡಿದ್ದೇವೆ. ಯಾವ ರೀತಿಯಾಗಿ ನಮ್ಮ ದೇವರು, ನಮ್ಮ ತಂದೆಯಾದ ದೇವರು ನಮಗಾಗಿ ಕಾಯುತ್ತಾ ಇದ್ದಾರೆ, ನಮಗೆ ಹೊಸ ಬಾಳು ಕೊಡುವುದಕ್ಕಾಗಿ. ಆತನ ಬಳಿಗೆ ಬರುವವರನ್ನ ಅವರು ಎಂದಿಗೂ ತಳ್ಳಿಬಿಡುವುದಿಲ್ಲ. ಆತನ ಬಳಿಗೆ ಬರೋಣ, ಪಶ್ಚಾತ್ತಾಪದಿಂದ ಬರೋಣ. ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.